ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ನಿಮ್ಮ ಮಕದಾಗ ನಮ್ಮ ನಡ್ರಿ ಅಂತ ಎಮ್ಮಿ ಕರದ್ ಮೇಲ್ದ ನೋಡಿ ಎಂತ ಚಂದ ಐತೆ ಯವ್ವ ಇದ. ಏನ ನಿಮ್ಮ ಎದಕ್ಕಿದಿ ಆಗಿರ್ ನೀವು ಓಣ್ಯಾಗಿನ ಹುಡುಗರೆಲ್ಲ ಎಂತ ಚಂದ ಒಂದ ಎಮ್ಮಿ ತಗೊಂಡ್ರ ರೊಕ್ಕ ಹಾಳಾಕಾವ ಅಂತ ಹೇಳಿ ಎಮ್ಮಿ ಕರ ತಗೊಂಡಿನಿ. ಇವ ದೊಡ್ಡ ಅದು ಅಂದ್ರ ಮೂರೂನು ಮಾರಿರ್ ಎಷ್ಟ್ ಬರ್ತೈತಿ, ಮಾರೋದು ಬ್ಯಾಡ ಇವಕ್ಕ. ಮತ್ ಇವು ಇಳ್ದು ಅಂದ್ರ ಇವು ಮೂರ್, ಇವಕ್ ಮೂರ್, ಮತ್ ಅವಕ್ ಮೂರ್, ಹಂಗ ಮೂರ್ ಮೂರ್ ಅಂದ್ರ ಮತ್ತ ಈ ತರದ ಇದನ್ನ ಆಕೈತ್ ನಮ್ಮ ಮನಿ ತುಂಬಾ. ಇರ್ಲಿ, ಹಾಲದು ಎಷ್ಟ್ ಕೊಡ್ತಾವು. ಸಾಲ ಮಾಡಿ ತಗೊಂಡಿನಿ ವಾ, ಕಂತು ಕಟ್ಟೋದೊಂದ್ ನಿಗ್ರತೈತಿ ನನಗ್. ಸಂಗಿನ ಸಾಲ ಮಾಡಿ ಒಂದ್ ಎಮ್ಮಿ ತಗೋದ್ ಬಿಟ್ಟ ಮೂರ್ ಕೊಳ್ಳಿಗೆ ಹಾಕೊಂಡಿನ. ಈಗ ಇವು ಕಂತು ಕಟ್ಟಿಲ್ಲ, 8 ದಿನ ಆತು ಕಂತು ಕಟ್ಟಿಲ್ಲ. ಬರ್ತಾನ ಇವತ್ತು ನಾವು, ರೊಕ್ಕ ಬೇರೆ ಇಲ್ಲ. ಸಂಗಿನ ಸೋರ ಆದ್ ಸಂಗಿನ ಸೋರ ಕಿಸಿರಿ ತಿರ್ಸೆಟ್ಟಿ ಬಾವ ಇದ್ದಂಗ ಐತೆ ಯವ್ವ. ನಿಂತಿತ್ತಂದ್ರ ಬಾಗಲಕ್ ನಿಂತ್ ಹಂಗ ಬೈಯಾಕ ಚಾಲೂನ ಮಾಡ್ತೈತಿ, ಕಟ್ರಿ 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 ಅಂತ. ಏನ್ ಮಾಡೋದವ ನೋಡಿ, ಹೋಗುನು ಮನಿ ಕಡೆ ನೋಡಿ ಯಾರ್ದಾರ ಕಡೆ ಕೇಳಿ ಕಟ್ಟಿರಾತ್ ಇವತ್.
ಮನಿ ಕಟ್ಸಾಕತ್ತೀನಿ ನೋಡ್ತಿಲ್ ನೀನೇ.
ಹೌದಾ, ಮನೆಗೆ ಹಾಕಿದ್ದೇನ ಅವನು?
ಮತ್ ಮನಿಗೆ ಹಾಕಿನಿ ಆಯ್ತಾ.
ಬಾರೇವ, ಎಲ್ಲಿಗೆ ಹೊಂಟಿ ತಂಗಿ?
ಇಲ್ಲೇ ಇದಕ್ ಹೋಗಿನ್ರಿ, ಎಮ್ಮಿ ದಡ್ಡಿಗೆ ಹೋಗಿದ್ದೆ.
ಎದಕ್ಕ? ಹೌದಾ? ಸಂಗಿನ ರೊಕ್ಕ ಎಮ್ಮಿ ತಗೊಂಡ್ಬಿಟ್ಟೆ ನೀ?
ತಂಡಿ
ಮೂರ್ ಎಮ್ಮಿ ಕರಾನ ತಗೊಂಡಿನ, ಒಂದ ತಗೊಂಡಿಲ್ಲ, ಮೂರ್ ತಗೊಂಡಿನ, ಮೂರ.
ಹಾ, ಮೂರ?
ಹಾ
ಅಯ್ಯೋ, ನೀ ಚಲೋ ಮಾಡಿದ್ ನೋಡ್. ನಾವ್ ಏನ ಎಮ್ಮಿನಿಲ್ಲ, ಆಕಳನಿಲ್ಲ, ಎಮ್ಮಿನಿಲ್ಲ.
ಹೌದ್ ಚಿಗ, ನೀ ಏನ್ ಮಾಡಿದ್ರಿ ರೊಕ್ಕ ಎಲ್ಲ ತಗೊಂಡ್?
ನಾವ್ ಒಂದುಗ ಇಲ್ಲದ ನೋಡಿ, ಏನ ಮಾಡ್ಕೊಂಡಿ ನೋಡ.
ಅವ್ವ ನೀ ಏನ್ ಸ್ವಸ್ತ್ಯಾರ್ಗೆ ಮಾಡ್ತೀಯ ನೀ ಎಲ್ಲಾ ಇನ್ ಹೋಗು ಮುಂದ?
ಎಲ್ಲಿ ಸಸ್ತಾರ ಇವ್ರು ತಗೊಂಡ್ ಹಾಕೊಂಡಿನ ಸಂಗಿನ ಸಾಲ ಮಾಡಿ ಮಾಡಿ ಎಲ್ಲ ನನ್ ಸಸ್ತಾರ ಕಣ್ಣೆಲ್ಲ ಇದ್ರ ಮ್ಯಾಗ ಅದಾವ.
ನೀ ಎಮ್ಮಿ ಕಸ ಪಸ ಹೊಡಗಿದೆ ಏನಿಲ್ಲ?
ಎಲ್ಲಾ ಮಾಡಿ ಬಂದೇನಿ, ಕಸ ಹೊಡಿಗೆ ಶಗಣ, ಶಗಣ ತುಂಬಿ ಹೋಗದ ಕಣಿಕೆ ಹಾಕಿ ಬಂದೀನಿ.
ನೀರಾದ ಕುಡ್ಸಿ ಇಲ್ಲ?
ಈಗ ಅವೇನ್ ಎಮ್ಮೆ ಇಷ್ಟು ದೊಡ್ಡ ಅದಾವೇನ? ಕರ ತಗೊಂಡಿನ ನಾ ಮೂರ್, ಅವಕ್ ಮೂರ್, ಅವಕ್ ಮೂರ್, ಅವಕ್ ಮೂರ್, ಹಂಗ ಮೂರ್ ಮೂರ್ ಹಂಗ ಉತ್ಪತ್ತಿ ಆಕಾವ ಇನ್ನ.
ಅಲ್ಲ, ಸಣ್ಣ ತಗೊಂಡ್ ಏನ್
ಹಾ, ಅಂದ್ರ
ಹಾ
ಮಾಡಕ್ಕೆ ತಂಗಿ?
ಅಲ್ಲ, ಹಂಗೇನ್ ಮಾಡ್ಯಾಳ, ಸಣ್ಣ ಸಣ್ಣ ತಗೊಂಡು ದೊಡ್ಡ ಮಾಡಿದ್ರ ವರ್ಷಕ್ಕೊಂದ್ ವರ್ಷಕ್ಕೊಂದ್ ಇದು ಅಂದ್ರ ವರ್ಷದಾಗ ಮೂರ್ ಮೂರ್ ಕರ ಬರ್ತಾವ ಅಂತಾಳ.
ಹಾ ಲಾಭ ಆಕೈತಿ ಅದ.
ಮೆಸುದ್ ಹೇಳವ
ಮೇಸಾಕ್ ಏನ್ ಬಿಡ, ನನ್ ಗಂಡ ಏನ್ ಮನ್ಯಾಗ ಹುಚ್ಚಿ ಕುಡ್ಕುಡ್ದು ಮಲ್ಕೋತಾನು, ಒಂದಿಟ್ ಮೇವ್ ತಂದ್ ಒಗಿತಾನ.
ಅನ್ಬಾರ್ದವ ಗಂಡುಗಳಿಗೆ ಹಂಗ.
ಏನ್ ಮಾಡ್ತಿ ಬಿಡ್ಬೇ, ನಿಂಗ ಏನ್ ಗೊತ್ತೈತಿ ನನ್ ಸಂಕಟ? ಆ ಸಾಲ ಮಾಡಿ ಕರ ತಗೋದೇನ್ ನನಗೇನ್ ಇದನ್ನ
ಇರ್ಲವ, ಎಂತ ಇದ್ರು ಅಂತನ್ ಕೂಡ ಬಾಳೆ ಮಾಡ್ಬೇಕ ತಂಗಿ.
ಮಾಡತೇನ್ಲ ಈಗ, ಮತ್ತೇನ್ ಬಿಟ್ಟು ಹೊಂಟಿನೇನ?
ಹ್ಮ್.
ಇಕ್ಕಿ ಏನ್ ಮಾಡ್ಯಾಳ ರೊಕ್ಕ ತಗೊಂಡ?
ಇಕ್ಕಿ ನೋಡವಾಗ ಅರ್ಬಿ ಅಂಗಡಿ ಹಾಕ್ಯಾಳ ನೋಡು. ಇವನ್ನ ತಗೊಂಡ ಸೀರಿ ತಾನು ಉಡ್ತಾಳ, ವ್ಯಾಪಾರ ಮಾಡ್ತಾಳ, ಅಂಗಡಿ ಇಟ್ಟಾಳ.
ಈಕೇನ್ ಅದಕ್ಕ ದಿನ ಒಂದೊಂದ್ ಚಂದ ಚಂದ ಸೀರೆ ಉಟ್ಕೋತಾಳ ಏನಿಕ್ಕಿ?
ತಂಗಿ ನನ್ ರೊಕ್ಕ ತಗೊಂಡ್ ಬರೀ ಸೀರಿನ ತಗೊಂಡಾಳ
ಇಷ್ಟ್ ತಂದಿ
ನೋಡಲ್ಲಿ
ಅಲ್ಲ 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 ಅಲ್ಲ
ಹಗರಿಲಕ್ಕಿ ಮೂಕಿ.
ಹಾ, ಹಂಗ ರೊಕ್ಕಕ್ ಮಾರ್ತೇನ?
ಬಾರಿ ಅದಾಳಕಿ.
ಗಾಂಡಿಟ್ಟು ಹೇಳ್ದಂಗ ಕೇಳ್ತತ್ಯ.
ಹಾ, ಅವ್ ಹೇಳ್ದಂಗ ಕೇಳ್ತಾ ಅಂತ ನೋಡಕ್ಕೆ, ಗಂಡ ಹೇಳ್ದಂಗ.
ಬಾಯಿ ಇಲ್ಲ ಅಂದ್ರ ಗಂಡನ್ ಕುಂದ್ರಸುದು ಹೇಳ್ಸುದು ಮಾಡ್ತಾಳ ಈಕಿ.
ಹಾ ನೋಡ ಹೆಂಗ್ ಮಾಡ್ತಾ ಅದ, ಎಟ್ ತೋರ್ಸ ಯವ್ವ.
ನೋಡ್ ನಲಗ್ ನಲಗ್ ಹೆಂಗ್ ಮಾಡ್ತಾಳ ನೋಡು.
ಗಂಡ ಇದನ್ ಹಾಕ್ಯಾನಂತ ಗಂಟನ್ ತೋರ್ಸತ್ತಾಳ ಅವಾಗಿಂದ. ಎತ್ತಿ ಎತ್ತಿ ನೋಡ್ ಮೊದಲ್ ಚಂದಗೆ.
ಹೌದಾ?
ಹಾ,
ಏಟ್ ಕೊಟ್ಟ ನಾನು ಯಾರು ಗೊತ್ತು? ಎಷ್ಟ್ ಮಾಡ್ತಾನ ನಿನ್ ಗಂಡ?
ಏನ್ ಅಂಗಡ್ಯಾಗಿಂದ ಐತಿ ಸುಮಾರು ಐತೆ ನೋಡೋದ್ ಮತ್ತ.
ಏ ಸುಮಾರು ಅಲ್ಲವಾ? ಏ ಸುಮಾರು ಯಾಕ ತಾಳ್ತಾರ ಮಾಡ್ತಾನ ಇದನ್ನ.
ಹೊಡೆದಾಳ್ ಬಿಡವ ನೋಡಲ್ಲ, ಇದ ಇಟ್ ರೊಕ್ಕ ಕೊಟ್ಟಾನಂತ.
ನೋಡಲ್ಲಿ ಅವ್ವ ಹಗುರಿಲ್ಲವ ಈಕಿ.
ಬಾಳ ಬಿಜಿಲಿ ಬತ್ತದಾಳ ಬೇಕಿ.
ಬಾರಿ ಅದಾಳೆವ್ವ.
ಹಾ, ಹುಡುಗನ ಕಿವಿ ತಿರುಗಿ ಬಿಟ್ಟಾಳಕಿ.
ಈ ಅಲ್ವೇ ಸಂಗಿನ ಕಂತ್ ಕಟ್ಬೇಕಲ್ಲ,
ಹೌದಾ? ಇವತ್ತು ಬರ್ತಾನ ನಾಳೆ ಬರ್ತಾನ ಇಟ್ರದಾಗ ಬರ್ಬೋದು ಅಂತೀನಿ ನಾನು.
ನನ್ನ ಕಡೆ ರೊಕ್ಕ ಇಲ್ಲ ವಾಯಿಂದ.
ಹಾ ಏನ್ ಮಾಡೋದು, ನಾನು ಬಂಗಾರ ತೊಗೊಂಡ್ ಕೂತೀನಿ ಮನ್ಯಾಗಾರ ಬೇಯ್ತಾರ.
ಕೊಡ್ತೀನ ಇವತ್ತೊಂದ್ ದಿನ, ನೀ ನಿಂಗ್ ನಾಳೆ ಕೊಡ್ತಾನ ಹರ್ಯಾಗ.
ನೀವೇನ ಮೊನ್ನೆ ಕೊಟ್ರು ರೊಕ್ಕನೇ ಕೊಟ್ಟಿಲ್ಲ ಮೊನ್ನೆ ನೀವು.
ಹಂಗ್ಯಾಕ್ ಮಾಡ್ತಿ ತಗೋ, ನಾಳೆ ಹೋಗ್ಕನಂದಾನ.
ಹೊಳ್ಳೆ ಬರೇ ಕೊಡು ಕೊಡಾಕು ಒಂದ್ ಕೊಟ್ರ ಹೊಳ್ಳೆ ಚಾಲೂನ ಮಾಡ್ತಾರ ನೀನ.
ಏ ತಂಗಿ, ಒಮ್ಮೆ ಇಸ್ಕೊಂದಿಂದ ಮತ್ತೊಮ್ಮೆ ವಾಪಸ್ಬೇಕಾದ್ರೆ ಗೊತ್ತಾಗಲ್ಲ ನಿನಗೆ.
ಕೊಟ್ಟಿನ್ ಬೇ ಇವತ್ತ ಕೊಟ್ಟಿಳ, ಇವತ್ ಕೊಟ್ಟಿಳ, ನಾಳೆ ಕೊಡ್ತೇನೆ ಅಂದಿನ್ವಾ. ಕೊಡಾಕಾಗ್ಲಿಲ್ಲ, 15 ದಿವ್ಸ ಬಿಟ್ಟು ಕೊಟ್ಟಿನಿ.
ಮತ್ತೆ 15 ದಿವಸ ತಡ ಆಗೋದಿಲ್ಲ.
ಏನು ನಾವೇನ್ ಆಜು ಬಾಜು ಮನ್ಯಾನವ್ರೇನ್ ತಗೊಂಡ್ ಓಡಕ್ಕಿವಿ ನೀಕೆ 1500 ರೂಪಾಯಿ.
ಅಯ್ಯ ಅಯ್ಯ, ಮತ್ತೆ ಹಂಗಂದ್ರೆ ಹಂಗ ತಂಗಿ, ನೀನು ಅಡ್ಚಣೆ ಕೊಟ್ಟಿರ್ತೈತಿ ಇಲ್ಲ?
ಆ ಮಲ್ಲೋನ್ ಹೆಸರಿಗೂ ನಾನ ತಗೊಂಡಿನಿ, 3000 ಕಟ್ಟೋದು ಬಂದೈತಿ ಗೊತ್ತು.
ನೋಡು ನೋಡ್ ಹಿಂಗೆಲ್ಲ ಮಾಡ್ತಾರ ನೋಡು. 3-4 ಸಾಲ ತಕೊಂಡು ತುಂಬುದು ಆಲಿಕ್ಕಂದ್ರ ಯಾಕೆ ತಕೋಬೇಕಟ್ಟೆಲ್ಲ ಸಾಲ?
ನನಗ್ ತುಂಬಾಕ್ ಆಗಿಲ್ಲ ಅಂತ ಹೇಳಿಲ್ಲ ಚಿಗವ್ವ, ನೀ ಯಾಕೆ ಬಾಯ್ ಮಾಡ್ತಿ?
ಮತ್ತ ಅಲ್ಲ ಮಂದಿನ ಯಾಕೆ ಬೇಡ್ತಿ? ಅವ್ರನ್ನ ಮಲ್ಲವನ ಕಲ್ಲವನ ಯಾಕೆ ಬೇಡ್ತೀರಕ್ಕ?
ಶಾನ್ಯಾರ ಅದಿರಿ ನೀವು,
ನೀ ಹಂಗ್ಯಾಕ್ ಚಿರುವಂಗ್ ಬಾಯ್ ಮಾಡತ್ತಿ? ಆಚೆ ಕಡೆ ಕಲ್ಲೋ ಗೊತ್ತಿಲ್ಲ, ನೀ ಏನ್ ಬಾಯ್ ಮಾಡ್ಬೇಡ ಹಂಗ ಅಸಹ್ಯ
ನೀವು
ಇವತ್ತ
ಆಕತಿ.
ಶಾನ್ಯಾರ ಅದಿರಿ ನೀವು, ಶಾನ್ಯಾರು.
ಮಾಡಿಸ್ತೀನಿ ನಾನು. ಇವತ್ತು ಹೋಗಿ ಸಂಜೆ ಕೇಳೇ ಬಿಡ್ತೀನಿ ನೋಡಿ ಚಾರ.
ಅವು ಅವ್ರಿಬ್ರು ನೆಗೇನ್ ಮಕ್ಳಿಗೆ ಜಗಳ ಹಚ್ಚಕ್ಕೆ ನೀ?
ಮತ್ತೇನ್ ಮಾಡ್ತಿ?
ಹಾ ಚಲೋದಿ ಬಿಡವ,
ಏ ಬಿಡ, ಹಂಗ ಹೇಳ್ಬಾರ್ದು.
ಮತ್ ನೋಡಿ ಅದಕ್ ಬೇಕು ಈಕಿಗ್ 3-4 ಸಾಲ ಒಂದೇ ಸರ್ಲೆ.
ಇರ್ವಾತ್ ಬಿಡುವ, ನಿನ್ ಕೈ ಮುಗಿತೇನ್ ಕೊಡ್ 3000.
ಇರ್ಲಿ ಬಿಡು.
ಹಂಗ್ಯಾಕ್ ಮಾಡ್ತಿ?
ಯವ್ವ, ಅಕ್ಕಿ ಕೊಡ್ಲಿಕ್ಕೆ ಬಿಡಲಕ್ಕ, ನಾ ಕೊಡ್ತೀನಿ.
ಹ್ಮ್ ಕೊಡ್ಬೆ.
ಇದೊಂದ್ಸಲ ತುಂಬು, ಮತ್ತ ನನಗೆ ತಪ್ಪು.
ಹ್ಮ್
ನೀನು ಕೊಡು ಕೊಟ್ಟು ನೀನು ಹದ್ಗಂಡು ನಾ ಎಲ್ಲ ಕೊಟ್ಟು ಹದ್ಗಂಡಿಗೆ ಹುಚ್ಚುಮಾರಿಗೆ ಆಗಿನಿ.
ಆ ಕೊಡಾರ್ಗಾರ ಕೊಡಾಕ್ ಬಿಡು, ಹಂಗ್ಯಾಕ್ ಮಾಡ್ತಿ ಯವ್ವ ನೀ?
ನೀನು ಒಬ್ಬಾಕಿ ಕೊಟ್ಟು ಹುಚ್ಚುಮಾರಿಗೆ ಆಗ್ಬೇಡ.
ಏವ
ಆ ಸಂಗಿನ್ ಸರ್ ನಾ ಕೈ ಮುಗುದ್ ಕಾಲ್ ಮುಗುದ ಆ ಬಸ್ ಸ್ಟ್ಯಾಂಡ್ ನಿಂದ ಕರ್ಕೊಂಡ್ ಬಂದಾಕಿನ, ಅದಕ್ಕ ಕೊಳ್ಳಿಗ್ ಹಾಕೊಂಡಿ ಮಾಡಿಸ್ ಬಂಗಾರ.
ಏವ ಇರಲ್ಲಕ್ಕ, ನಾವೇನು ರೊಕ್ಕ ತುಂಬಲಾರ್ದ ಅವೇನು ಸಂಘ ತುಂಬ್ಕೊಂಡು ಹೋಗುದಿಲ್ಲ. ಮತ್ತು ಈಗ ನಾ ಅಕ್ಕಿ ಕೊಟ್ಟಾಳ ಅಂತ ಹೇಳ್ಕೇಸಿ ನಾನು ಇರ್ಲಿ ಬಿಡು, ಒಬ್ರಿಗೊಬ್ರು ಆಸ್ರ. ನೀ ದೌಡ್ ಕೊಡ್ಲಿಕ್ಕೆ ನಾ ಏನು ಮಾಡ್ಲಿ ಯವ್ವ? ಎಲ್ಲಿ ಬೇಡ ಬೇಡ ಕಿರ್ಕಿರಿ.
ಒಟ್ಟ ಕೊಡ್ಬೇಡ ನೀನು. ಬರೀ ಬೇರೆ ಕೆದಾಳಕಿ ಕೇಳಕ್ ಹೋಗೋಣ ಅಲ್ಕಟ್ ಬೈತಾಳ ನನಗ.
ಈಗಾರ ಏನ್ ದೊಡ್ಡ ಮಾಡಾತಿ ಕುಂದ್ರ. ಹಾ
ಇಲ್ಲ
ದೊಡ್ಡವ್ರು ಸಣ್ಣವ್ರು ಮರ್ಯಾದಿಲ್ಲ ನಿನಗೆ.
ಬಿಡವಾ ಬಿಡ.
ಹಾ ಹಂಗೆ ಮಾಡ್ತಾಳ ಇಸ್ಕೊಳಗ ಯವ್ವ ಚಿಗೋ ಕೊಡ್ಬೆ, ಯವ್ವ ಚಿಗೋ
ಹಾ
ಹ್ಞೂ, ಬಣ್ಣ ಮಾಡ್ಯಾಳಕ್ಕಿ ಬಣ್ಣ.
ಕೊಡ್ಬೆ ಅಂತ ಹಿಂಗ್ ಮಾಡ್ತಾಳ. ಹಾ ಬಣ್ಣ ಮಾಡ್ತಾಳ. ಮತ್ ಕೊಡ್ಲಿಕ್ಕೆ ಕನ್ನಡ ಕೊಡ್ಲಿಕ್ಕೆ ಆಗ ನಡೆ ಕಡೆ ಅಂತ.
ಇನ್ನು ಬಣ್ಣಗಿತ್ತು ಬಸ್ರಿಂಗಿದಾಳ ನೋಡು.
ಬಾರಿ ಬಣ್ಣ ಮಾಡಕೇನು ಈ ಈಟಾಟ ಬಣ್ಣ ಮಾಡಲ್ಲ, ಬಣ್ಣಕ್ಕ ಮರಳ ಹಾಕಿ ರೊಕ್ಕ ಕೊಟ್ಟ ಬಿಡ್ಬೇಕು ನಾವು.
ಬೇಡ ಬೇಡ, ಆಕಿ ಕೊಡದ ಬೇಡ.
ಹಾ
ತುಂಬರ್ ತುಂಬಳಕ ಬಿಟ್ಟರ ಬಿಡಳ.
ಏನ್ರ ಯಾಕೆ ಮಾಡಾಳಕ್ಕ ಸುಮ್ಮ.
ಹಾ
ಆ ಸಂಗಿನ್ ಸರ್ ಎಲ್ಲಾರು ಕೂಡ ತುಂಬಿದಾಗ ಹೋಕ್ಕ, ನಾವೇನ್ ಹೋಕ್ಕ ನಂದ್ ಹಂಗ. ಹಾ
ಹಾ ಹೊಕ್ಕ ನಿನ್ನ ಎಮ್ಮಿ ಹಾಕೊಂಡ್ ಹೊಕ್ಕ, ನಾನು ಅವ್ರ ರೊಕ್ಕ ತುಂಬತೀವಿ, ನಿನ್ನ ಎಮ್ಮಿ ಹಾಕೊಂಡ್ ಹೊಕ್ಕನ.
ನೀ ಇಲ್ಲೇ ಹಚ್ಬೇಡವಾ ನೀ ಚಿಗವ, ನೀ ಸುಮ್ ಕುಂದ್ರ.
ಹಾ
ಅವ್ ಎಮ್ಮೆದು ಹೋದಂದ್ರ ನೋಡ್ ಮತ್ ನೀನ್ ಬಾಗಲಕ್ ಬಂದು ಉರ್ಲಾಕೋತೇನ ಮತ್ತ.
ನೋಡಕತ್ತಾಳ ಮತ್ ರೊಕ್ಕ ಇರ್ಬೇಕಲ್ಲ.
ಹಾ
ಈಕಿ ನೋಡಿ ಯವ್ವ, ರೊಕ್ಕ ತಗೊಂಡಾಕಿ ಉರ್ಲಾಕೋತ ಆಯ್ತು.
ನೋಡ್ ಹೆಂಗದ ಆಕಿ. ಹೇಳಿದಾರ ಮೆಮ್ಯಾಗ ಬರ್ತಾಳ, ಹೇಳಿದಾರ ಮೆಮ್ಯಾಗ ಚಲೋ ಇದ್ದಂಗದಿ ನೀನು.
ಭಾಳ ಶಾಲೆಕ್ಕಿದ್ದಂಗ ಅದಿ ಬಿಡು ನೀನು.
ಯಾರ್ದಾರ ಮರಿ ಮುಚ್ಚವ್ವ ಯವ್ವ.
ಹಾ ಹಾ, ಹಿಂಗ ಮಾಡಿ ಜೀವ ತಗೊಂಡಿ ಯವ್ವ.
ಹಾ ನಮ್ಮ ಮನ್ಯಾಗ ನೋಡಿದ್ರ ನನ್ನ ಮಕ್ಳು ಪಕ್ಳು ನನ್ ಗಂಡ ಕೇಳಿದ ನನ್ ತೇಡು ತಲೆ ಬೋಳಿಸ್ತಾರ.
ಕುತ್ತಿಗೆ ಕೊಯ್ಯಾಕಿ ನೋಡಿಕಿ. ಅಲ್ಲ, ಕುತ್ತಿಗೆ ಕೊಯ್ಯಾಕಿ ಯಾರ್ದಾರ
ಹಾ
ಮತ್ತ ಕರಾವಯ್ಯೋ ಎಮ್ಮಿ ಒಯ್ಯೋ ಆ ಸೋರ್ ಬಂದಾಗ ನೀವ ಬಿಟ್ ಕೊಡ್ತೀರ ಅವಂಗ.
ಹಾ
ಅಯ್ಯ ಮತ್ ನೀ ತುಂಬಲಿಕ್ಕಂದ್ರ ನಾವೇನ್ ಮಾಡೋನು?
ಈಕಿ ಮನಿ ಮುಚ್ಚಿ ಚೀಪ್ಗಲ್ ಮಾರಿಸ್ತಾಳ ನಮ್ಮನ.
ನೋಡಲ್ಲ ಊರ್ಲ್ ಹಾಕೋತೀನಿ ಅಂತ ನೋಡಿ ಈಕಿ ಎಟ್ಟು ಗಟ್ಟು ಹಾಕಿದಾಳ.
ಹಾ ಎಟ್ ಜಾಬಾದ ನೋಡು.
ಹ್ಮ್
ಇದು ಯಾವಾಗಿದ್ರು ಇಲ್ಲ ಅಂತ ಬರೀ ಗಂಡಂದ ಹೇಳ್ತೈತಿ, ಇರುದೆಲ್ಲ ತಾನ ಇಟ್ಕೊಂಡಿರ್ತಾಳ, ಬರೀ ಗಂಡಂದ ಹೇಳ್ತಾಳ.
ಇನ್ನ ಈಕಿಗಾದ್ರ ಕೊಡು ಯಾವಾಗಾರ ಬೇಡಿದ್ರ ಈಕಿಗೆ ಮಾತ್ರ 1 ರೂಪಾಯಿ ಕೊಡ್ಬೇಡ ಈಕಿಗೆ.
ಏ ಕೊಡದಿರ ಹೋಗ.
ಈ ಬಾಯ್ಬಡಿಗೆ ಬಸ್ಸನ್ ಸಲಂದ ಸಾಕ ಹೋಗ್ಬಿಟ್ಟದ ನನಗೆ. ರೊಕ್ಕ ತೊಕ್ಕೊಳಗ ಅಂಡ ಮಟ್ಟ ತೊಕ್ಕೊಳ್ಳೋದು, ಈ ಕಟ್ಟಂದ್ರೆ ಗುಳಾಡ್ಕೋತ ಮನೆ ಮನೆ ತಿರ್ಗಾಕ ಹೋಗೋದು. ಯಾರ ಮನೆ ಹೋಗಿ ಯಾರಿಗೆ ಗೊತ್ತು ಸಂಗಿ ರೊಕ್ಕ ತೊಕ್ಕೋತಿಂದ ಇಸ್ಕೊಂಬರ್ತೀನಿ ಅಂತ ಹೇಳಿ ಕಟ್ಟಾಕ ಇವ್ರ ಸಲ ಅಂದ್ರೆ ಸಾಕಾಗ್ಬಿಟ್ಟದ ನನಗೆ. ಮೊದಲು ಹಾಕ್ಬೇಕು, ಈಗ ಅವ್ರ ಹಿಂದೆ ಮನೆ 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 ತಿರುಗ್ಬೇಕು. ನಮ್ಮದೇ ಅಂತ ನೌಕರಿ ಇರ್ಬೇಕು ನೋಡಿದು ಸಾಕಾಗ್ಯದ. ಇವತ್ತ ಕಟ್ಟಿದ್ರೆ ಬೇಸಿ, ಕಟ್ಲಿಕ್ಕೆ ಏನು ಮಾಡೋದು, ಅವ್ರು ಎಮ್ಮೆ ಕರನೇ ತಿರ್ಕೊಂಡು ಹೋಗ್ಬಿಡ್ತೀನಿ. ಎಮ್ಮೆ ತೋತಾಳ ಅಂತ ಕೊಟ್ರೆ ಸಣ್ಣ ಇಟ್ಟು ಕರುಗಳು ತಂದು ಕಟ್ಟಾಳ 3 ಎಮ್ಮೆ ಕರುಗಳು. ಏನಾಗೋದ ಅಲ್ಲಿ ಅದು ಕೊಟ್ಟರೆ ಬೇಸಿ, ಕೊಡ್ಲಿಕ್ಕಂದ್ರೆ ಅವ್ರು ಎಳ್ಕೊಂಡು ಹೊಕ್ಕಿನಿ ಇವತ್ತು ಏನಾಗೋದ ಅಲ್ಲಿ.
ಅಯ್ಯವ್ವ ಸರ್ ಬಂದ್ರು, ತೆಂಗಿನ ಸರ್ ಬಂದ್ರು.
ಯಾಕ್ರಿ ಅಮ್ಮ?
ನಮಸ್ಕಾರ ಸರ್.
ನಮಸ್ಕಾರ ರೀ ಅಮ್ಮ.
ನಮಸ್ಕಾರ ಸರ.
ಯಾಕ್ರಿ ಬಸಮ್ಮನಾರ, ನಿಮ್ಗೇನು ಚಂದ ಕಾಣಕತ್ತದನ್ರಿ?
ಏನ್ ಚಂದ ಕಾಣತೈತ್ರಿ? ಚಂದ ಐತ್ಲಾ ಪ್ಲೇಸ್ ಎಲ್ಲ ಚಂದ ಐತ್ರಲ್ಲ, ಬರ್ಲ ನೀವು ಗಾಳಿ ಕುಂದ್ರ ಬರ್ರಿ ಇಲ್ಲೇ.
ಅಲ್ಲಲ್ಲ, ಸಂಗಿನ ರೊಕ್ಕ ಕಟ್ಬೇಕು ಅನ್ನೋದು ತಿಳಿಯಾಗ್ರ ಅದಿಲ್ರಿ ನಿಮಗೆ?
ಇವತ್ ತಾರೀಕ್ ಐತಿ, ಸಂಗಿನ ರೊಕ್ಕ ಕೊಟ್ಟದ್ ಏನ್ರಿ ಸರ? ನಿಂತ್ ಮಾತಾಡ್ಬೇಡ, ಕುಂದ್ರ ಬರ್ರಿ.
ಅದು ಕುಂದ್ರದಿರ್ಲಕ್ಕ ನೀ ಹಿಂಗ್ಯಾಕೆ ಮಾಡ ಮಂಡ್ ಹಚ್ಚಿಬಿಟ್ಟು ಯಾವಾರ ತೊಕ್ಕೊಳ ಮುಂದಾಗ ಅಂಡ ಮಟ್ಟ ತೊಕೊಂಡ್ ಕೂತಿದ್ ರೊಕ್ಕ. ಈ ಕಟ್ಟ ಮುಂದಾಗಿದ್ರೆ ದಿನ ಒಂದೊಂದು ಮನಿ ತಿರ್ಕೋತ ಹೊಕ್ಕಿದ್ ಮನಿ ಮಂದಿ ಮನಿಗೆ ರೊಕ್ಕ ಬಿಡಾಕ.
ಸ್ಪೀಕರ್ ಹಚ್ಚೋದ ಬೇಡಲ್ರಿ ಸರ ನಿಮಗ, ಊರಿಗೆ ಕೇಳೋಕ್ ಬಾಯ್ ಮಾಡ್ತೀರಿ ನೀವು, ಹಗರ್ ಮಾತಾಡ್ರಿ. ಮರ್ಯಾದೆ ಅನ್ನೋದು ನಮಗೂ ಅಟ್ಟ ಇರ್ತೈತಿ, ನಿಮಗೂ ಅಟ್ಟ ಇರ್ತೈತಿ.
ಹಾ, ನಾವ್ ಸಾಲ ಆಡಾಕ ಕೊಟ್ಟಿರ್ದಲ್ಲ ಬಂದ್ ನಿನಗ, ನಾವು ಬಾಯಿ ಬಿಡಾಕ ಬರ್ತೈತೆ ಹೇಳಿ ಸಾಲ ಹಾಕಿರ್ತೇವೆ ನಿಮಗ.
ಇವ್ರೆಲ್ಲ ಕಟ್ಲಾ, ಈಕಿ ಗಂಗೋ ಚಿಗೋ ಕಟ್ಲಿ, ನೀಲೋ ಚಿಗೋ ಕಟ್ಲಿ, ಈ ಮೂಕಾವ್ ಕಟ್ಲಿ, ಇವ್ರೆಲ್ಲ ಕಟ್ಟಿದ್ಮೇಲೆ ಕಟ್ತೀನಲ್ರಿ ನಾನು.
ನಾವೆಲ್ಲ ಮುಂಜಾನೆ ಕಟ್ಟಿವ್ ರೊಕ್ಕ, ನೀ ಇದ್ದಿದ್ದಿಲ್ಲಲ್ಲ.
ಮುಂಜಾನೆದ್ ಎಲ್ಲ ಕಟ್ಸ್ಕೊಂಡ್ ಬಂದದ ನೋಡ್ರಿ ಇಲ್ಲಿ ಎಲ್ಲಾರು ಕಟ್ಟ್ಯಾರ. ನಿನ್ನ ಸಂಬಂಧ ನಾ ಮತ್ತೊಂದು ಊರ್ ಸಂಘ ಬಿಟ್ಟು ನಿನ್ನ ಹಿಂದೆ ಅಡ್ಡಾಡ್ದಾಗ್ಯದ.
ಅವ್ವ ಎಡ್ ಸುಮಾರದಿ ಚಿಗವ, ನೀ ನಂಗೆ ಹೇಳ್ಬೇಕಿಲ್ಲ.
ಏವ ನೀ ಇದ್ದಿದ್ದ ಮನ್ಯಾಗ ಹೇಳಕ್ ಬಂದಿದ್ದೆ ನಾನು.
ನಿಮ್ಗೆ ಹೇಳಕ್
ಅದಕ್ಕಿಲ್ಲಿ ನಾ ಆದಾಡ ಮನಿಗ್ ಹೋಗಾಕೇನ ಕರ್ಸ್ಕೊಂಡ್ ಇಲ್ಲಿ ಕುಣ್ಸಿರೇನ್ ಸರ್ ಕೈ ಸಿಗ್ಸಾಕ?
ಹ್ಮ್ ಮತ್ತ ರೊಕ್ಕ ತುಂಬಲಿಕ್ಕಾರ ಅವ್ರಕ್ ಸುಮ್ ಬಿಡ್ತಾರ
ಮತ್ತೇನ್ ಮಾಡೋಣ ಹೊಂಟಿದ್ದಿ.
ನಾವಳೆ ಹುಚ್ಚಾದ್ಮೇಲೆ ಯವ್ವ ನಿಮ್ ಮುಂದ್ ಕುಂತಿಲ್ಲಿ ಸುಮಾ ಖಾಲಿ.
ಅಲ್ಲ, ತೊಕ್ಕೊಳಕ ತಿಳಿಯಂಗಿಲ್ಲ ನಿಮ್ಗೆ? ರೊಕ್ಕ ತೊಕೊಳಕ ತಿಳಿಯಂಗಿಲ್ಲ, ಇಟ್ಟಿಟ್ಟು ರೊಕ್ಕ ತೊಕೊಳಕ.
ಸರಿ ಸರ್, ಅದು ಸರಿ ಒಂದಿಟ್ ಸರಿ.
ಹಾ, ಇನ್ನು 5 ಲಕ್ಷ ಹಾಕ, 10 ಲಕ್ಷ ಹಾಕತ್ ಹೇಳ್ತಿದ್ದಿ.
ರೊಕ್ಕ ಯಾರು ಕೇಳಿ ಬಂದ್ ರೊಕ್ಕ ಕಟ್ತೀನಿ ನೋಡಿಲ್ದ ತಿನ್ನಾರಂಗ್ ಮಾಡತಾನ.
ರೊಕ್ಕ ಕೇಳಕ್ ಹೋಗ್ತೇನ?
ಈಗ ಮತ್ತೊಂದು ಅಡ್ಡಾಡಕ್ ಹೋಗಿರೇನ ಇಲ್ಲ ನಿಂದ್ರ ಏನು?
ಮತ್ ರೊಕ್ಕ ಇಲ್ಲ ಸರ ನನ್ ಕಡೆ ಕಟ್ಟಾಕ.
ಅಲ್ಲಲ್ಲ, ನಮ್ದೇನ್ ದನನ್ ಮಾಡ್ರಿ ಮನುಷ್ಯನ್ ಮಾಡ್ರಿ?
ನಾ ದನ ಕರ ತಂದೀನ್ರಿ, ದನ ತಂದಿಲ್ಲ.
ಹಾ, ನಿಮ್ಗೆ ಗೊತ್ತದಿಲ್ಲ, ಇಲ್ಲಿ ಸಂಗಿ ರೊಕ್ಕ ಕಟ್ಸ್ಕೊಳಕ್ ಬಂದೆ ಅಂದ್ರೆ ಯಾರ ಮನ್ಯಾಗ ಒಂದ್ ಕಪ್ ಚಾ ಕುಡಿಯಲ್ರಿ ನಾವು.
ಸರ.
ಈಗ ಏನ್ ಮಾಡ್ರಿ ಸರ ನಾನು?
ಎಮ್ಮಿ ಒಯ್ರಿ ಸರ.
ಯವ್ವ ಸುಮ್ ಕುಂದಿರ್ನಿ, ನಾನು ಎಮ್ಮಿ ಅದು ಮುಟ್ಟಿದಂದ್ರ ಉರ್ಲಾಕೋತೀನಿ ನಾನು ನಿನ್ ಬಾಗಿಲಿಗೆ ಬಂದ್ ಮತ್ತ.
ನಡ್ರಿ, ಅದೇನು ಮಾತಾಡ್ಬೇಡ್ರಿ ನೀವು.
ಅವ್ವ ನೀ ಒಳ್ಳೆ ಬೇಸಿದ್ದಂಗದಿ ಬಿಡು.
ನಿನಗ ಕಟ್ಟೋದ್ ಹಾಕದ ಕಟ್ಟೋದ್ ಆಗ್ಲಿಕ್ಕಂದ್ರೆ ನಾ ಎಮ್ಮಿ ದನಗಳ ಹೊಡ್ಕೊಂಡ್ ಹೊಕ್ಕಿನಿ. ಅವ್ ಎಮ್ಮಿ ಎಲ್ಲಿ ಕಟ್ರಿ ತೋರ್ಸ್ ನಡ್ರಿ ನನಗೆ.
ನಿಂದ್ರ ಸರ್, ಇಲ್ಲೇ ನಿಂದ್ರ. ನಿನ್ನ ಚೊಣ್ಣ ಕಳ ಜಾತ್ರೆ ಕಳ್ಸಿನಿ, ಯಾರ್ದಾರ ತಲಿ ಕಡ್ಸಿ ನನ್ನ ಕರಾಗಿರ ಮುಟ್ಟಿದೆ ಅಂದ್ರ ಮತ್ತ ಕಲ್ಲು ತಗೊಂಡ್ ತಲಿಗೆ ಹೇರ್ತಾನ ನಿನಗ.
ಇಂಥ ಜಾತ್ರೆ ಮಾಡಿಬಿಟ್ಟಿನ ಮಾಡಿಬಿಟ್ಟಂದ್ರೆ ಸಂಗಿ ಸಾಲ ಹಾಕಿ ನಾನು.
ನಾ ಹೇಳಾತೀನಿ ಕೇಳ.
ನಡಿ
ಹಾ
ಸರಿ ಕಡೆ ಕಡೆ ಸರಿ ಸರಿ ಈ ಕಡೆ ಬರ್ರಿ ಕಡೆ.
ಯಾಕ ಯಾಕ
ಹಾ, ರೊಕ್ಕ ತೊಗೊಳ ಎಷ್ಟು ಟಬರ್ ಮಾಡಿ ಮಾಡಿ ತಗೋತೀರಿ? ಸರಿ ಕಡೆ
ಆ ಇದ್ರ ಮುರಿದೊತ್ತಿದ ತಗಡ್ ತರಾಕ್ ರೊಕ್ಕ ಇಲ್ಲ ಮತ್ತ.
ಹಾಕಿಸ್ಕೊಳಗ ಅಂಡ ಮಟ್ಟ 5 ಲಕ್ಷ ಹಾಕ್ರಿ, ನಾವ್ ಭಾರಿ ಚಂದ ಕಟ್ತೇವ್ರಿ, ಆಟ ಸಂಘ ನಡ್ಸ್ಕೊಂಡ್ ಹೋಕ್ಕೇವಿ.
ನೀ ಏನಾರ ನನ್ನ ಕರಾಗಿರ ಮುಟ್ಟಿದೆ ಅಂದ್ರ ಒಟ್ಟ ಬಿಡಂಗನ ಇಲ್ಲ ನಿನ್ನ.
ಹಾ, ಇಟ್ಟು ಸಂಘ ನಡ್ಸೋದ್ ಹೊಕ್ಕೇವಿ ಅಂತ ನಾಟಕ ಮಾಡ್ತಿದಿ.
ಮತ್ತ
ಈಗಿದ್ರ ಮನಿ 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 ತಿರ್ಗಾಕ್ ಹಚ್ತಿದ ನಮ್ಮಲ್ಲಿ ನಿಂದ್ರಿಸ್ಕಿಸದ.
ನೀ ನನ್ ಕರಾದು ಮುಟ್ಟಬೇಡ, ಮೊದ್ಲ ಹೇಳ್ತೇನೆ, ಮತ್ತೆ ಹೇಳತ್ತೇನೆ ಕೇಳ.
ಹಾ,
ಅವಾಗಿಂದ ಹುಚ್ಚ ಹೇಳ್ತತ್ ನೋಡ, ಸರಿ ಆ ಕಡೆ.
ನೀವೇನ್ ಹೇಳಿದ್ರಮ್ಮ, ಇದನ್ನ ಬಿಟ್ಟು ಹೋಗಂಗಿಲ್ಲ, ದನಗಳು ತಿರ್ಕೊಂಡು ಹೋಗೋಣ ಇವತ್ತು.
ನೀ ಯಾಕ ಅದನ್ನ ಯಾಕೆ ಹೊಡಿತೀಯ?
ಬಿಚ್ಕೊಂಡ್ ಹೊಕ್ಕಿನ ಅದನ್ನ.
ನಿಮ್ ಮ್ಯಾನೇಜರ್ ಕರ್ಕೊಂಬರಕ್ ಹೋಗ್ನಿ.
ಎದಕ್ ಮ್ಯಾನೇಜರ್ ಕರ್ಕೊಂಡ್ ಬರ್ತಿ?
ಹಾ ಮತ್ತ
ಸಾಲ ಹಾಕಿದಾರ ಯಾರು ನಿಮಗ? ನನ್ನಿಂದ ಸಾಲ ಹಾಕ್ಸೊಂದಿನಿ, ಮತ್ತೊಬ್ರಲಿಂದ ಸಾಲ ಹಾಕ್ಸೊಂದಿನಿ.
ಮ್ಯಾನೇಜರ್ ಮುಂದ್ ಬಂದ್ ಹಿಂಗ್ ಕುತ್ತಾಗ ಸಾಲ ಹಾಕ್ಯಾರ ಮ್ಯಾನೇಜರ್. ಏನ್ ನೀವ್ ಒಬ್ಬ ಕೊಟ್ಟಿಲ್ಲ ಅಲ್ಲಿ?
ಹಾ, ಏನ್ ಹಾಕಿಲ್ಲ, ನಾವು ಡ್ಯೂಟಿ ಮಾಡ್ತೇವೆ, ಡ್ಯೂಟಿ ಮೇಲೆ ಬಂದಿನ ಇಲ್ಲಿ.
ನೀ ಒಟ್ಟ ನೀ ಗೊತ್ತೈತಿ, ನಾವ್ ಕೊಟ್ಟಾಗ ನೀ ಪಗಾರ ತಗೋತಿ.
ಹಾ, ನಿನ್ನಂತ ಮಾಡಿಗಿರ್ಯಾಕ 100 ಮಂದಿಗೆ ಸಾಲ ಹಾಕಿನ.
ನೀ ನಡಿ ಇಲ್ಲಿಂದ ಮೊದಲ್, ನನ್ ಕರಾಗಿರ ಮುಟ್ಬೇಡ.
ಹಾ, ಅದನ್ನೇನು ಹೇಳ್ಬೇಡ ಸರ್ ನೀ.
ಏ ಬಿಡ್ರಿ ಸರ, ಸರ ಬಿಡ್ರಿಪ್ಪ ಬಿಡ್ರಿ.
ಕೈ ಬಿಡ್ರಿ, ಕೈ ಬಿಡ್ರಿ, ಗೊತ್ತಾಕ ನಿಮಗ ಎಷ್ಟು ನಾಟಕ ಮಾಡ್ತೀರ ಅನ್ನೋದು.
ಏ ಫೋನ್ ಪೇ ಮಾಡ್ತಾನ್ರಿ ನನ್ ಗಂಡ ಬರ್ತಾನ ಬಿಡ್ರಿ ಸರ. ಅಯ್ಯೋ ಬ್ಯಾಡ ಬಿಡ್ರಿ.
ಫೋನ್ ಪ್ಲೇ ಮಾಡ್ತಾಳ, ಫೋನ್ ಪ್ಲೇ.
ಯವ್ವ ನನ್ ಕರ ಬಂಗಾರ ಕರ ಯಾಕೊಂಡ್ ಹೊಂಟಾನೋ, ಬ್ಯಾಡ ಯಪ್ಪ ಸರ ಬ್ಯಾಡ, ನನ್ ಗಂಡ ಬರ್ಲಿ. ಫೋನ್ ಪೇ ಮಾಡ್ತೀನಿ ನಿಂದ್ರ.
ಅಲ್ರಿ, ಇದು ಮಾಡೋದು ಚಂದ ಕಾಣಕತ್ತದ ನಿಮಗ?
ನೀ ಇದು ವಯಸ್ಸು ಚಂದ ಕಾಣತೈತಿ.
ಹಾ, ಅಲ್ಲಲ್ಲ, ನಮಗೇನು ಮರಾದ್ರ ಐತೆ ಇಲ್ಲಿ ನಮ್ಮನ್ನ ಮಾಡಾಕ?
ಯಪ್ಪ ಬಿಡು ಯಪ್ಪ ಸರ, ಬಿಡ್ರಿ ಸರ, ಸರ ಬಿಡ್ರಿ,
ಬಿಡ್ರಿ ಅಮ್ಮ, ಏನ್ ತಲೆಗಿಲಿ ಮೆಂಟಲ್ ಆಗದೇನು?
ಯಾಕೆ ಯಾಕೆ ಸರ್, ಏನಾಯ್ತು
ಬಿಡ್ರಿ ಸರ.
ಅಲ್ರಿ, ಸಂಗಿನ ಸಾಲ ಹಾಕಿಸ್ಕೊಂಡಾರ ಇವ್ರು, ಲಕ್ಷ ಗಟ್ಲೆ ರೊಕ್ಕ ಹಾಕ್ಸೋದಕ್ಕಿಂತ ದನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅಂತೇಳಿ ಸಂಗಿನ ರೊಕ್ಕ ತಂದು ಕಟ್ಟಂಗ ಲ್ಯಾಟಿಗೆ ಇವ್ರು.
ನಿಮ್ಗೆ?
ಒಂದ ಕಂತ್ ಕಟ್ಟಿ.
ಸಂಗನ ರೊಕ್ಕ ಮತ್ ನಾ ರೊಕ್ಕ ನಾ ಕೊಟ್ಟಿದ್ ರೊಕ್ಕ ಏನ್ ಮಾಡಿ?
ಹ್ಞೂ ನೀನು ಕೊಟ್ಟಿದ್ದು ನಮ್ಮಪ್ಪ ಕೊಟ್ಟಿನಿ.
ಬಿಡ್ರಿ ಸರ್, ನಾ ನಿಮ್ಮ ನಂಬರ್
ಬಿಡ್ರಿ ಸರ, ಕರ ಬಿಡ್ರಿ. ನನ್ ಗಂಡ ಬಂದಾನ, ಕೈ ಬಿಡ ಬಿಡ.
ಗಂಡ ಬಂದ್ರೆ ಏನ್ ಮಾಡ್ತದ? ಗಂಡ ಬಂದ್ರೆ ಏನ್ ಮಾಡ್ತಾನವ?
ಫೋನ್ ಪೇ ಮಾಡತಾನ, ಕೈ ಬಿಡ.
ಹಾ, ಏನ್ ಗಂಡನ ಕೇಳಿ ಕೊಟ್ಟಿದ್ದೆ ಸಾಲ?
ಫೋನ್ ಪೇ ಮಾಡತಾನ, ಕೈ ಬಿಡ.
ಇರ್ಲಿ ಇರ್ಲಿ ಬಿಡ್ರಿ ಸರ್, ಆಯ್ತು ತಪ್ಪು.
ಹಾ ದೊಡ್ಡ ಏನವ ಯಾಕೆ ನಿಂತಾನ ಇದನ್ನ ತಗೊಂಡ
ನಂಬರ್ ಹೇಳ್ರಿ. ಇದೇ ನಂಬರ್ ಇಲ್ರಿ ನಿಮ್ದು?
ಮಕ ನೋಡಿ ಒಂದ.
ಸರ್, ಫೋನ್ಪೇ ಆಗೈತೆ ನೋಡಿ ಸರ್, ಫೋನ್ಪೇ ಆಗೈತೆ ನೋಡಿ ಸರ್.
ಎಂತೆಂತ ಮೆಂಟಲ್ ಗಂಟು ಬೋತಾವ. ಇನ್ನ ನಂಬರ್ ಹೇಳಿದ ಏನ್ ಫೋನ್ ಪ್ಲೇ ಮಾಡಿದ್ನಿ?
ಇದು ನಿಮ್ದು ಆಗಲೇ ಮೊದಲಿನ ನಂಬರ್
ನೀನು ಮೆಂಟಲ್ ಇದ್ದ. ಏ ಬಾ ಬಾಯ್ಲಿ ಬಸವಕ್ಕ, ಎದ್ದು ಬಾಯ್ಲಿ, ಎದ್ದು ಬಾಯ್ಲಿ ನೀ.
ಏನೋ ಯಪ್ಪ ಸರ ನೀ
ಹಾ, ನೀನ ದೀಡ್ ಪಂಡಿತ ಅಂದ್ರೆ ನಿನ್ ಗಂಡ ದೀಡ್ ಪಂಡಿತ ಇದ್ದಂಗ ಅದಲ್ಲ.
ಯಾಕ ಏಕ
ಹಾ, ಇನ್ನ ನಂಬರೇ ಕೊಟ್ಟಿಲ್ಲ, ಫೋನ್ ಪ್ಲೇ ಮಾಡಿನ ಅಂತ ಹೇಳ್ತಾನ.
ಏ ಮತ್ ಸುಮ್ಮ ಸರಿ. ನಿನ್ನೆ ಸ್ಕ್ಯಾನರ್.
ಸೀದಾ ಮಾತಾಡು, ಸೀದಾ ಮಾತಾಡು.
ಸಾರಿ ಹಾ ಗೊತ್ತಾತ್ರಿ, ಸಾರಿ ರೀ.
ಸರ್ ಅದಿನ್ನ ಸಂಗಿನ ಸರ್.
ನಿನ್ನೆ ಸ್ಕ್ಯಾನರ್ ಬಿಟ್ರಲ್ಲ ವಾಟ್ಸಪ್ಪಿಗೆ, ಅದಕ್ಕ ಹಾಕ್ಯಾನವ.
ಹಾ, ಅದಕ್ಕೆ ಹಾಕಿರಿ.
ಅದೇ ನೋಡ್ರಿ, ನೋಡ್ರಲ್ಲ, ಇದೇ ನಿಮ್ದು, ಇದೇ ಅಲ್ರಿ ನಿಮ್ಮ ಕಂಪ್ನಿ ನಂಬರ್
ಒಂದ ಫೋನ್ ಐತಿ ನಮ್ಮ ಮನ್ಯಾಗ.
ಹಾ, ಬರಬರ.
ಹೋಗಿನ್ ಶನೇದಿ
ಬಂದೈತೆ ಸರ್. ಹಿಂಗೆ ಮಾಡ್ತೀರಿ?
ಸರಿ ತಗೋರಿ.
15 ದಿನ ನಿನ್ ಮಕ ತೋರ್ಸ್ಬೇಡ ನನಗೆ, ನಡಿ.
ಅದು ಇರ್ಲಾಕ್ರಿ, ಮತ್ತೆ ಮುಂದಿನ ವಾರ ಬಂದಾಗ ಮತ್ತೆ ಇದೇ ಹಾಳು ಪುರಾಣ ಅಂದ್ರೆ ನಡೆಯಾಗಲ್ಲ, ಮೂರು ಬಿಚ್ಕೊಂಡು ಹೋಗ್ಬಿಡ್ತೀನಿ ನಾ.
ನಾ ಫೋನ್ಪೇ ಮಾಡಿರ್ತೀನಿ ಹೇಳ್ರಿ, ಏನು ಬರಾಕ್ ಹೋಗ್ಬೇಡ್ರಿ, ನಾನೇ ಫೋನ್ಪೇ ಮಾಡಿರ್ತೀನಿ ಅಡ್ವಾನ್ಸ್.
ನಿನ್ ಹೆಂಡತಿ ಹೇಳಿ ಇಟ್ರು.
ಹಾಂ ಆಯಿತು, ನೋಡಿ ಒಯ್ದು ನಾನು ಕೊಟ್ಟದ ರೊಕ್ಕ ಅಲ್ಲಿ ನಿಮ್ಮ ಅಪ್ಪ ಕೊಡ್ತೀಯ ಹೇಳಿ ನೋಡಿ ಸಗಣಿ ರೀ.